KG chicken ಮತ್ತು 3 KG rice. ಅದರಲ್ಲಿ 1 KG India Gate Classic basmati rice, ಇನ್ನೆರಡು KG Kesar ಕಲಿ ಹಾಕಿದ್ದೀವಿ. ಅಷ್ಟಕ್ಕೆ ನಾವೇನು ಮಾಡ್ತೀವಿ ಅಂದರೆ, ಈರುಳ್ಳಿ 1 ಕೆಜಿಗೆ ಒಂದು ಕಾಲು ಕೆಜಿ ಲೆಕ್ಕದಲ್ಲಿ, ಅಂದರೆ 1 ಕೆಜಿ ಈರುಳ್ಳಿಯನ್ನು ಕಟ್ ಮಾಡ್ಕೊಳ್ಳೋದು. ಟೋಟಲು 3 ಕೆಜಿಗೆ ಕಟ್ ಮಾಡಿಕೊಂಡು ಹಾಕೋದು. ಅದಕ್ಕೆ 1 ಕೆಜಿಗೆ ಎರಡು ಅನಾನಸ್ ಹೂವು ಥರ ಆರು ಅನಾನಸ್ ಹೂವು ಹಾಕೋದು. ಹಾಗೆ ಒಂದು ಸ್ವಲ್ಪ ಒಂದು ಎರಡೆರಡು ಎಲೆ ಥರ 1 ಕೆಜಿಗೆ ಬಾತ್ ಎಲೆನ ಹಾಕೋದು. ಆಮೇಲೆ ಚಕ್ಕೆ, ಲವಂಗ, ಆಮೇಲೆ ಮರಾಠಿ ಮೊಗ್ಗು, ಮರಾಠಿ ಮೊಗ್ಗನ್ನ ಹಾಕಬೇಕು. ಮರಾಠಿ ಮೊಗ್ಗು 1 ಕೆಜಿಗೆ ಎರಡು ಸಾಕು. ಹಾಗೆ ಒಂದು ಆರು, ಎಂಟು, ಒಂಬತ್ತು ಹಾಕಿದ್ರೆ ಸಾಕು. ಒಂದು ಒಂಬತ್ತು ಹಾಕಿದ್ರೆ 1 ಕೆಜಿ ಮೂರರಂಗೆ ಸಾಕು. ಅಂದರೆ ಚೆನ್ನಾಗಿ ಮೊದಲು ಫ್ರೈ ಮಾಡ್ಕೋಬೇಕು. ಆಮೇಲೆ ಒಂದು ದಪ್ಪದೊಂದು ಕಟ್ಟು ಮೆಂತ್ಯ ಸೊಪ್ಪು, ಮೆಂತ್ಯ ಸೊಪ್ಪನ್ನ ಹಾಕಿ ಫ್ರೈ ಮಾಡೋಕೆ ಹಾಕೋದು. ಒಂದು ದಪ್ಪ ಕಟ್ಟು ಕೊತ್ತಂಬರಿ ಸೊಪ್ಪು, ಅದರಲ್ಲೊಂದು ಮುಕ್ಕಾಲು ಭಾಗ ಹಾಕಿ ಒಂದು ಕಾಲು ಭಾಗ ಉಳಿಸ್ಕೊಳ್ಳೋದು. ಹಾಗೆ ಒಂದು ಕಟ್ಟು ಪುದೀನ ಸೊಪ್ಪಲ್ಲಿ ಒಂದು ಅರ್ಧ ಹಾಕೋದು, ಅರ್ಧ ಉಳಿಸ್ಕೊಳ್ಳೋದು. ಲಾಸ್ಟಿಗೆ ಬೇಕಾಗುತ್ತೆ ಅದು. ಸೊ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 12 ಏಲಕ್ಕಿ, ಒಂದು 12. ಹಂಗೆ ಸೋಂಪು ಕಾಳು ಅಂತ ಬರುತ್ತಲ್ಲ, ಅದನ್ನೊಂದು 25 ಗ್ರಾಮ್ ಅಷ್ಟು ಹಾಕಿದ್ರೆ ಸಾಕು. ಜಸ್ಟ್ ಹಿಂಗೆ ಜಸ್ಟ್ ಓಪನ್ ಮಾಡ್ಬಿಟ್ಟು ಹಾಕಿದ್ರೆ ಸಾಕು, ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಆಯಿಲನ್ನು 3 ಕೆಜಿ ಮಾಡ್ಬೇಕಾದ್ರೆ ನಾವು ಒಂದು 600 ml oil ಹಾಕಬೇಕಾಗುತ್ತೆ. 1 ಕೆಜಿಗೆ 200 ml ಥರ ಆಯಿಲ್ ಹಾಕ್ಬೇಕು. ಹಂಗೆ 1 ಕೆಜಿಗೆ ಮೂರು ಟೊಮೊಟೊ ಥರ ಒಂದು ಒಂಬತ್ತು ಟೊಮೊಟೊ.
ಚಿಕನನ್ನು ಈ ರೀತಿ ಚೆನ್ನಾಗಿ ತೊಳೆದು ಅದಕ್ಕೆ ಸ್ವಲ್ಪ ಅರಿಶಿನ, ಸ್ವಲ್ಪ ಮೊಸರು, ಒಂದು ಸ್ವಲ್ಪ ನಿಂಬೆಹಣ್ಣನ್ನು ಹಾಕಿ ಚೆನ್ನಾಗಿ ಕಲಸಿ, ನೀಟಾಗಿ ಕಲಸಿ ಇಡಬೇಕು. ಆಮೇಲೆ ಅಕ್ಕಿನ ಈ ರೀತಿ ಮೊದಲೇ ತೊಳೆದು ಇಟ್ಕೋಬೇಕು. ಆಮೇಲೆ ನಾವು ಮಾಡುವಾಗ ಒಂದು ಲೋಟ ಅಕ್ಕಿಗೆ 1.5 ಲೋಟ ನೀರು ಥರ ನಾವು ಹಾಕ್ಕೊಂಡ್ರೆ ಆವಾಗ ದಮ್ಗೆ ಬಿರಿಯಾನಿ ಚೆನ್ನಾಗಿ ಬರುತ್ತೆ. ಈಗ ಚಿಕನನ್ನು ಹಾಕೋಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಜೊತೆಗೆ ನಾವು ಸ್ವಲ್ಪ ಈರುಳ್ಳಿ, ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ, ಆಮೇಲೆ ಸ್ವಲ್ಪ ಹಸಿಮೆಣಸಿನ್ಕಾಯಿ ಇಷ್ಟನ್ನು ಹಾಕಿ ರುಬ್ಕೊಂಡಿದ್ದೀವಿ. ಮೊದಲೇ ಹಾಕ್ಬಿಟ್ರೆ
ಶುಂಠಿ ಬೆಳ್ಳುಳ್ಳಿನೂ ಇದೆ ಇದರಲ್ಲಿ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಜೊತೆಗೆ ಜೊತೆಗೆ ಮಾಡ್ಕೊಂಡಿದ್ದೀವಿ ಇದನ್ನ.
ಶುಂಠಿ, ಬೆಳ್ಳುಳ್ಳಿ, ಪುದೀನ, ಕೊತ್ತಂಬರಿ ಎಲ್ಲ.
ಈಗ ಸ್ವಲ್ಪ ಕಸ್ತೂರಿ ಮೇಥಿ, ಆಲ್ರೆಡಿ ಹಸಿ ಮೆಂತ್ಯ ಸೊಪ್ಪು ಹಾಕಿರೋದ್ರಿಂದ ಕಸ್ತೂರಿ ಮೇಥಿ ಜಾಸ್ತಿ ಬೇಡ, ಸ್ವಲ್ಪನೇ ಹಾಕಿದ್ದೀನಿ. 3 kgಗೆ ಒಂದು 50 ಗ್ರಾಮಷ್ಟು ಈಸ್ಟರ್ನ್ ಚಿಲ್ಲಿ ಪೌಡ್ರ್.
ಆಮೇಲೆ ಸ್ವಲ್ಪ ಖಾರಕ್ಕೆ ತಕ್ಕಂಗೆ ಚಿಲ್ಲಿ ಪೌಡ್ರ್ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಬಿರಿಯಾನಿ ಸ್ವಲ್ಪ ಕಲರ್ ಬರುತ್ತೆ, ಹಾಗಾಗಿ ಕಾಶ್ಮೀರಿ ಚಿಲ್ಲಿ ಪೌಡ್ರು ಸ್ವಲ್ಪ ಹಾಕ್ಕೊಳ್ಳಿ. ಈಸ್ಟರ್ನ್ ಗರಂ ಮಸಾಲ ಸ್ವಲ್ಪ. ಚೆನ್ನಾಗಿ ಮಿಕ್ಸ್ ಮಾಡಿ. ತಕ್ಕಷ್ಟು ಉಪ್ಪು.
ಅಲ್ಲೂ ಐತೆ.
ಬೇಕಾದರೆ ಆಮೇಲೆ ಹಾಕಬೋದು. ಈಗ ಒಂದು ಲೋಟ ಅಕ್ಕಿಗೆ 12 ಲೋಟ ಅಕ್ಕಿ ಇದೆ ಟೋಟಲು. ಅದಕ್ಕೆ ನಾವು ಈಗ 18 ಲೋಟ ನೀರು ಹಾಕತ್ತೀವಿ. ಒಂದು ಲೋಟ ಎಕ್ಸ್ಟ್ರಾ ಹಾಕೊಳ್ಳೋದು.
ಅಂದರೆ ಒಂದು ಲೋಟ ಅಕ್ಕಿಗೆ
ಎರಡು. ಒಂದು ಲೋಟ ಅಕ್ಕಿಗೆ 1.5 ಲೋಟ, ಮೂರಾಯ್ತು.
ಐಸ್ ಮಾಡಿದ್ರೆ ಅದನ್ನ ಗ್ರೈಂಡ್ ಮಾಡ್ಬಿಟ್ಟು. ಸೈಡು ಸೈಡು ಅಯ್ಯ ಸೈಡು ಬೇಗ, ಇದು ವಾಟರ್ ಚೆಲ್ಬಿಡುತ್ತೆ. ರೆಡಿ ಆಯ್ತಾ?
ಎಲ್ಲ ನೀರೆಲ್ಲ ಹಾಕಾದ್ಮೇಲೆ ಕುದಿ ಬರೋವರೆಗೆ ಮುಚ್ಚೋದು ಅಷ್ಟೇ, ಇನ್ನೇನಿಲ್ಲ. ಕುದಿ ಬರೋವರೆಗೆ ಮುಚ್ಚಬೇಕು.
ತೋರಿಸಿದಷ್ಟೆ.
ಅಕ್ಕಿ ಕುದಿಯುವಾಗ ಅಕ್ಕಿ ಹಾಕ್ಬಿಟ್ಟು ಚೆನ್ನಾಗಿ ತಿರುಗಿಡಿ.
ನಾನು ಇಲ್ಲಿರ್ತೀನಿ.
ಇಷ್ಟು ಅಂದರೆ ಒಂದು 80% ಅಷ್ಟು ಬೇಯಬೇಕು. ಬೆಂದಮೇಲೆ ನಾವು ಮುಚ್ಚಿ ಅದಕ್ಕೆ ದಮ್ ಕಟ್ಟಬೇಕು. ಕಟ್ಟಿ ಹಾಕ್ಬಿಟ್ಟು ಕಟ್ಟಿದ್ರೆ
ಅಪ್ಪ, ಏನಕ್ಕಿದ್ರ ಕಟ್ತಾ ಇದ್ದೀರಾ?
ಈ ಥರ ಕಟ್ಟಿದ್ರೆ
ಧಮ್ ಬಿರಿಯಾನಿ.
ದಮ್ ಆಗುತ್ತೆ.
ದಮ್ ಅಂದ್ರೆ?
ಹಬೆನಲ್ಲೇ ಬೇಯೋದು.
ಅದೇನಲ್ಲಿ ಬೇಯೋದು, ಅದೇ ದಮ್.
ದಮ್ ಬಿರಿಯಾನಿ.
ಈ ಥರ ಒದ್ದೆ ಬಟ್ಟೆ ಮಾಡಿಕೊಂಡು ದಮ್ ಕಟ್ಟಬೇಕು. ದಮ್ ಕಟ್ಟಾದಮೇಲೆ ಒಂದು 30 ಸೆಕೆಂಡಷ್ಟು ಉರಿಯನ್ನು ಜಾಸ್ತಿ ಕೊಟ್ಟು ಬೇಯಿಸ್ಬೇಕು. ಅದಾದಮೇಲೆ ಅದ್ರ ಮೇಲೆ ಭಾರವಾದಂತಹ ವಸ್ತು ಅಥವಾ ಯಾವುದಾದ್ರೂ ಒಂದು ಪಾತ್ರೆಯಲ್ಲಿ ನೀರು ತುಂಬಿ ಈ ರೀತಿ ಇಟ್ಟು ಆಮೇಲೆ ನಂತರ ಏನು ಮಾಡೋದು ಅಂದರೆ ಸ್ಟವ್ ಆಫ್ ಮಾಡಿಬಿಡೋದು. ಸ್ಟವ್ ಆಫ್ ಮಾಡಾದಮೇಲೆ ಒಂದು ಅರ್ಧ ಗಂಟೆ ಬಿಟ್ಟು ಅದು ಓಪನ್ ಮಾಡಿದ್ರೆ ಬಿರಿಯಾನಿ ರೆಡಿಯಾಗಿರುತ್ತೆ. ನಿಮಿಷದಿಂದ 30 ನಿಮಿಷ ಬಿಟ್ಟು ಈ ಥರ ದಮ್ ಕಟ್ಟಿರ್ತೀವಿ. ಇದನ್ನು ಓಪನ್ ಮಾಡೋದು. ಆಮೇಲೆ ಚೆನ್ನಾಗಾಗಿರುತ್ತೆ. ಸೊ ಚೆನ್ನಾಗಿ ಬಂದಿದೆ. ಇದನ್ನೆಲ್ಲ ಈಗ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಇದನ್ನ ಯಾವ್ದಕ್ಕೆಲ್ಲ ದೊಡ್ಡದು.
ಆಯಿತು ನೋಡಿ.
ಎಲ್ಲ ರೆಡಿ ಆದಮೇಲೆ ಆ ಪಾತ್ರೆಯಿಂದ ಅದಕ್ಕಿಂತ ದೊಡ್ಡದಾಗಿರ್ತಕ್ಕಂಥ ಇನ್ನೊಂದು ಪಾತ್ರೆಗೆ ಎಲ್ಲ ಬಿರಿಯಾನಿಯನ್ನು ಶಿಫ್ಟ್ ಮಾಡ್ಕೋಬೇಕು. ನೋಡಿ, ಈಗ ಎಷ್ಟು ಉಡಿ ಉಡಿಯಾಗಿ ಬಿರಿಯಾನಿ ಬಂದಿದೆ. ಒಳ್ಳೆ ದೊಡ್ಡ ಹೋಟೆಲಲ್ಲಿ ಇರ್ತಕ್ಕಂಥ ಬಿರಿಯಾನಿ ಥರ ಇದೆ. ತುಂಬ ಟೇಸ್ಟಿಯಾಗೂ ಕೂಡ ಇರುತ್ತೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಊಟ ಮಾಡಿ.